ಹಾಯ್, ಹೆಲೋ, ನಮಸ್ಕಾರ. kathegudu YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಅರುಣಾನುರಾಗದ ಮೂವತ್ತನೇ ಸಂಚಿಕೆಯನ್ನು ನೀವೆಲ್ಲರೂ ಓದಿದ್ದೀರಾ ಅಂತ ಭಾವಿಸ್ತಾ ಮೂವತ್ತೊಂದನೇ ಸಂಚಿಕೆಯನ್ನು ಶುರು ಮಾಡೋಣ. ಸೂರ್ಯನ ಗುಂಗಲ್ಲೇ ಆಫೀಸ್ ತಲುಪಿದ ಅರುಣಾಳಿಗೆ ಮುಂದಾಗುವ ಅಪಾಯದ ಮುನ್ಸೂಚನೆ ಇಲ್ಲದೆಯೇ ಎಲ್ಲರೊಂದಿಗೆ ಖುಷಿಯಾಗಿ ಮಾತನಾಡುತ್ತಾ ತನ್ನ ಕೆಲಸದಲ್ಲಿ ಮಗ್ನಳಾಗಿದ್ದಳು. ಸಮಯ ಸರಿಯಾಗಿ ಹನ್ನೊಂದು ಗಂಟೆ. ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದರು. ಆಫೀಸ್ ತುಂಬ ನೀರವ ನಿಶ್ಶಬ್ದ, ಸೂಜಿ ಬಿದ್ದರೂ ಸದ್ದಾಗುವಷ್ಟು ಮೌನ. ಇದ್ದಕ್ಕಿದ್ದ ಹಾಗೆ ಆಫೀಸ್ನ ಸೆಕ್ಯೂರಿಟಿ ಚೀರುತ್ತಾ ರಕ್ತಸಿಕ್ತನಾಗಿ ಒಳಗೆ ಓಡಿ ಬಂದು ಮಧ್ಯದಲ್ಲಿ ಧಡಾರೆಂದು ಬಿದ್ದನು. ಎಲ್ಲರೂ ಗಾಬರಿಯಿಂದ ಸೆಕ್ಯೂರಿಟಿ ಹತ್ತಿರ ಓಡಿ ಬಂದು ಏನಾಯಿತು ಎಂದು ನೋಡುವಷ್ಟರಲ್ಲಿ ಐದು ಜನ ಧಡೂತಿ ರಾಕ್ಷಸರಂತೆ ಕಾಣುವ ವಿಕಾರವಾದ ರೌಡಿಗಳು ಕೈಯಲ್ಲಿ ಚಾಕು, ರೇಸರ್ ಮೊದಲಾದ ಸಣ್ಣ ವಸ್ತುಗಳನ್ನು ಹಿಡಿದು ಕೂಗಾಡುತ್ತಾ ಒಳಗೆ ಬಂದರು. ಎಲ್ಲರೂ ಗಾಬರಿಯಿಂದ ನೋಡ ನೋಡುತ್ತಲೇ ಹತ್ತಿರ ಬಂದ ದಾಂಡಿಗರು ಆಫೀಸ್ನಲ್ಲಿ ಸಿಕ್ಕ ಸಿಕ್ಕ ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡುತ್ತಿದ್ದರು. ರೌಡಿಗಳನ್ನು ನಿಲ್ಲಿಸಿ ರಾಜೇಶ್, ಹೇ ಯಾರೋ ನೀವು, ಯಾಕೆ ಹೀಗೆ ಕೆಲಸ ಮಾಡೋಕೆ ಬಿಡದೆ ಎಲ್ಲ ಹಾಳು ಮಾಡ್ತಾ ಇದ್ದೀರಾ? ಯಾರು ನೀವು? ನಿಮ್ಗೇನು ಕೆಲಸ ಕಾರ್ಪೊರೇಟ್ ಆಫೀಸ್ನಲ್ಲಿ? ಇದೇನು ಮೀನು ಮಾರ್ಕೆಟ್ ಅಂದ್ಕೊಂಡಿದ್ದೀರಾ? ಪೊಲೀಸ್ಗೆ ಕರಿತೀನಿ ನೋಡಿ ಎಂದು ಪ್ರಶ್ನಿಸಲು ರಾಜೇಶ್ನನ್ನು ಒಂದೇ ಕೈಯಲ್ಲಿ ಕುತ್ತಿಗೆ ಪಟ್ಟಿ ಹಿಡಿದು ಮೇಲೆತ್ತಿ, ಏ ಕುಳ್ಳ, ಯಾವಳೋ ಅದು ಅರುಣ, ಕರಿಯೋ ಅವಳ ಹತ್ರ ಮಾತಾಡೋಕ್ಕೆ ಬಂದಿರೋದು. ನಾವು ನಿನ್ನತ್ತ ಚಿಲ್ಟಾರಿ ಹತ್ರ ನಮಗೇನು ಕೆಲಸ ಇಲ್ಲ, ಪೊಲೀಸ್ ಕರಿತೀಯಾ? ಕರಿ ನೋಡೋಣ. ಮಕ್ಕಳ ಒಬ್ಬೊಬ್ಬರು ಮನೆಗೆ ಸೇಫಾಗಿ ಹೋಗಬೇಕು ಅನ್ನೋ ಆಸೆ ಇದ್ದರೆ ಮುಚ್ಕೊಂಡಿರ್ಬೇಕಷ್ಟೆ ಎನ್ನುತ್ತಾ ರಾಜೇಶ್ನನ್ನು ದೂರ ಬಿಸಾಡಿದ. ರಾಜೇಶ್ ಹೋಗಿ ಅಲ್ಲೇ ಇದ್ದ ಸ್ಟೂಲ್ ಮೇಲೆ ಧಪ್ಪೆಂದು ಬಿದ್ದು ಅಮ್ಮ ಎಂದು ಕಿರುಚಿದ. ಪೂಜಾ ಓಡಿ ಹೋಗಿ ರಾಜೇಶ್ ರಾಜೇಶ್ ಎಂದು ಎಚ್ಚರಿಸುತ್ತಿರುವಾಗ ಆಫೀಸಲ್ಲಿನ ಹೂಕುಂಡ, ಗ್ಲಾಸ್, ಪೇಪರ್ಸ್ ಎಲ್ಲವನ್ನು ಚೆಲ್ಲಾಪಿಲ್ಲಿಯಾಗಿ ಎಸೆದಾಡುತ್ತಾ ಕೇಕೆ ಹಾಕುತ್ತಾ ಅಲ್ಲೇ ಇದ್ದ ಸಾಫ್ಟ್ಗಳಿಗೆ ಅರುಣಾನ ಕರೆಯೋಕೆ ಆದೇಶ ಕೊಡುತ್ತಿದ್ದ ಒಬ್ಬ ದಾಂಡಿಗ. ಅಷ್ಟರಲ್ಲಿ ಒಳಗೆ ಕ್ಯಾಬಿನ್ನಲ್ಲಿ ಇದ್ದ ಅರುಣ, ಹೊರಗಡೆ ಏನೋ ಇಷ್ಟೊಂದು ಗಲಾಟೆ ಆಗ್ತಿದೆ, ಯಾರದೋ ಚೀರಾಟ ಗೋಳಾಟ ಕೇಳ್ತಿದೆ ಎನ್ನುತ್ತಾ ಹೊರಬಂದಳು. ಹೊರಬಂದವಳಿಗೆ ಆಫೀಸ್ನಲ್ಲಿ ನಡೆದ ಅವಾಂತರ ನೋಡಿ ಗಾಬರಿಯಾದಳು. ಅಲ್ಲೇ ಪಕ್ಕದಲ್ಲಿ ಅಳುತ್ತಾ ರಾಜೇಶ್ನನ್ನು ಎಚ್ಚರಿಸುತ್ತಿದ್ದ ಪೂಜಾಳನ್ನು ನೋಡಿ, ಅರೆ ರಾಜೇಶ್ ಏನಾಯಿತು ಎಂದು ಹತ್ತಿರ ಓಡಿ ಬಂದು ತಿರುಗಿ ನೋಡಿದರೆ ಐದು ಜನ ರಾಕ್ಷಸ ರೂಪದ ರೌಡಿಗಳು ಚಾಕು ಹಿಡಿದು ನಿಂತಿದ್ದರು. ಒಂದು ಕಡೆ ಸೆಕ್ಯೂರಿಟಿ, ಒಂದು ಕಡೆ ರಾಜೇಶ್ಗೆ ಈ ಸ್ಥಿತಿ ತಂದವರ ಮೇಲೆ ಕೆಂಡದಂಥ ಕೋಪ ಬಂದಿದ್ದರಿಂದ ಅರುಣ ಆ ರೌಡಿಗಳನ್ನು ದಬಾಯಿಸಿದಳು. ಯಾರು ನೀವೆಲ್ಲ? ಯಾಕೆ ಹೀಗೆ ಬಂದು ಆಫೀಸೆಲ್ಲ ಹಾಳು ಮಾಡ್ತಾ ಇದ್ದೀರಾ? ನಿಮಗೇನು ಕೆಲಸ ಇಲ್ಲಿ? ಸುಮ್ಮನೆ ಇಲ್ಲಿಂದ ಹೋದರೆ ಸರಿ, ಇಲ್ಲ ಅಂದರೆ ನಾವು ಪೊಲೀಸ್ ಕರಿಬೇಕಾಗತ್ತೆ ನೋಡ್ಕೊಳ್ಳಿ.
ಟೇಬಲ್ ಮೇಲೆ ಕುಳಿತಿದ್ದ ರೌಡಿ ಅರುಣ ಹತ್ತಿರ ಹತ್ತಿರ ಬಂದು, ನೀನೇನಾ ಅರುಣ? ಪರವಾಗಿಲ್ಲ ಕಣೆ, ಫೋಟೋಗಿಂತ ಎದುರಲ್ಲೇ ತುಂಬ ಕಟ್ಟಮಸ್ತಾಗಿದ್ಯಾ ಎಂದು ಕಿವಿ ಹತ್ತಿರ ಮೂಸಿದನು. ಅರುಣ ಕೋಪ ಬಂದು ಹಿಂದೆ ಸರಿದು, ಹೇ ನೀನ್ಯಾಕೆ ಬಂದಿದ್ಯಾ ಅಷ್ಟೇಳಿ ತೊಲಗು, ಸುಮ್ಮನೆ ಬೇರೆಲ್ಲ ಮಾತಾಡಿ ನಿನ್ನ ಸಾವನ್ನ ನೀನೇ ಮೈಮೇಲೆ ಎಳ್ಕೋಬೇಡ. ಏನು, ನನ್ನ ನೀನು ಸಾಯಿಸ್ತ್ಯಾ? ನಿಜ, ನಿನ್ನ ನೋಡಿದ್ರೇನೆ ಸಾಯೋ ಅಷ್ಟು ಚೆನ್ನಾಗಿದ್ಯಾ ಬಿಡು ಎಂದನು ಮತ್ತಷ್ಟು ಹತ್ತಿರ ಬರುತ್ತಾ. ಅವನನ್ನು ಹಿಂದಕ್ಕೆ ನೂಕಿ, ಪೂಜಾ ಪೊಲೀಸ್ಗೆ ಕಾಲ್ ಮಾಡು ಎಂದು ಹೇಳುತ್ತಾ, ಇರು ನಾನೇ ಮಾಡ್ತೀನಿ ಎಂದು ಮೊಬೈಲ್ ತೆಗೆಯಲು ಹೋದವಳಿಗೆ ಕೈ ಹಿಡಿದು ಎಳೆದು ಕುತ್ತಿಗೆಗೆ ಚಾಕು ಹಿಡಿದು, ಬಹಳ ಪೊಗರು ಕಣೆ ನಿಂಗೆ, ಮಾತಾಡ್ತಾ ಇದ್ದೀನಿ ತಾನೆ, ನನ್ನ ಮಾತನ್ನು ಕೇಳಿಸ್ಕೊಳ್ದೆ ಹೋಗೋ ಅಷ್ಟು ಸೊಕ್ಕಾ? ಒಂದು ಸರಿ ಚಾಕುಯಿಂದ ಕುತ್ತಿಗೆಗೆ ಹಿರ್ದ ಅಂದರೆ ಪೊಲೀಸ್ ಅಲ್ಲ ಕಣ್ಬಿಟ್ಟು ನೋಡೋಕ್ಕೂ ಆಗಲ್ಲ ತಿಳ್ಕೊ. ಏ ಪೇಪರ್ಸ್ ತರ್ರೋ, ತಗೊಳ್ಳೆ, ಸೈನ್ ಮಾಡು ಎಂದನು ಕುತ್ತಿಗೆಯಿಂದ ಚಾಕು ತೆಗೆಯುತ್ತ. ಯಾವ ಪೇಪರ್ಸ್ ಇದು? ನಾನು ಯಾಕೆ ಸೈನ್ ಮಾಡಬೇಕು? ನಾನು ಮಾಡಲ್ಲ. ನೀನು ಒಪ್ಕೊಂಡಿರೋ ಪ್ರಾಜೆಕ್ಟ್ನ ನಾನು ಕಂಟಿನ್ಯೂ ಮಾಡಲ್ಲ, ನಾನಿದನ್ನು ಇಲ್ಲಿಗೆ ಕೈ ಬಿಡ್ತಾ ಇದ್ದೀನಿ ಅಂತ ಬರೆದಿದೆ. ಸುಮ್ಮನೆ ಸೈನ್ ಮಾಡಿ ಜೀವ ಉಳಿಸ್ಕೊಂಡು ಯಾವನಾದರೂ ಬಕ್ರ ಸಿಗ್ತಾನೆ, ಮದುವೆ ಆಗಿ ಸಂಸಾರ ಮಕ್ಕಳು ಮರಿ ಅಂತ ಇರೋದನ್ನು ಕಲಿ. ನಿಮ್ಗ್ಯಾಕೆ ಇವೆಲ್ಲ? ನೀವು ನನ್ನ ಪ್ರಾಣ ತೆಗೆದ್ರೂ ನಾನು ಸೈನ್ ಮಾಡಲ್ಲ. ಹಿಡ್ದಿರೋ ಕೆಲಸನ ಅರ್ಧಕ್ಕೆ ಬಿಟ್ಟ ಮಾತೇ ಇಲ್ಲ ಈ ಅರುಣ. ಅಂಥದ್ರಲ್ಲಿ ನಾನು ಸೋತೆ ಅಂತ ಸೈನ್ ಮಾಡಿ ಪ್ರಾಜೆಕ್ಟ್ ವಾಪಸ್ ಬಿಟ್ಕೊಡೋದಾ? ಕನಸು ಕಾಣಬೇಡಿ, ಸುಮ್ಮನೆ ಹೋಗ್ತಾ ಇರಿ. ನಿಮ್ಮನ್ನು ಇಲ್ಲಿಗೆ ಯಾರು ಕಳಿಸಿದ್ರೋ ಅವ್ರಿಗೆ ಸರಿಯಾಗಿ ಹೇಳಿ, ಈ ಕೆಲಸ ಯಶಸ್ವಿಯಾಗಿ ಮುಗಿಸಿಕೊಡ್ತಾಳೆ ಅರುಣ ಅಂತ. ಸೋತು ಜೀವ ಉಳಿಸ್ಕೊಳ್ಳೋದಕ್ಕಿಂತ ಸತ್ತು ಗೆಲ್ಲೋದು ನನ್ನ ಸ್ವಭಾವ. ನೀವು ನನ್ನ ಏನೇ ಮಾಡಿದರೂ ನಾನು ಸಿಗ್ನೇಚರ್ ಹಾಕೋಲ್ಲ. ಇದು ನನ್ನ ಕನಸಿನ ಪ್ರಾಜೆಕ್ಟ್, ಮುಗಿಸಿ ತೋರಿಸ್ತೀನಿ ಅಂತ ಹೇಳೋಗು. ಏನಂದೆ? ಸೈನ್ ಮಾಡಲ್ವಾ? ನಿನ್ನ ಎಷ್ಟು ಕೊಬ್ಬು ನಿಂಗೆ, ನಮ್ಮನ್ನು ನೋಡಿದ್ರೂ ಭಯ ಇಲ್ವಾ? ಏನೋ ಹೆಣ್ಮಗಳು ಅಂತ ಮಾತಾಡೋಕೆ ಬಿಟ್ಟರೆ ಜಾಸ್ತಿ ಆಯಿತು ನಿಂದು. ಕುತ್ತಿಗೆ ಇಸ್ಕಿ ಸಾಯಿಸ್ಬಿಡ್ತೀನಿ, ಸೈನ್ ಮಾಡೆ ಎಂದು ಮುಂದೆ ಬರುವಷ್ಟರಲ್ಲಿ ಪೊಲೀಸ್ ಜೀಪ್ ಸೌಂಡ್ ಆಗತ್ತೆ. ಹುಡುಗರು ಓಡಿ ಬಂದು ಕಣ್ಸನ್ನೆಯಲ್ಲಿ ಪೊಲೀಸ್ ಬರ್ತಿದ್ದಾರೆ ಅಂತ ಚಾಕು ಹಿಡಿದವನಿಗೆ ಎಚ್ಚರಿಸುತ್ತಾರೆ. ಅವನು ಅರುಣಳನ್ನು ನೂಕಿ, ಇವತ್ತು ನೀನು ಏನೇ ಆದರೂ ಸೈನ್ ಮಾಡಲೇಬೇಕು, ಈ ಪ್ರಾಜೆಕ್ಟ್ ಬಿಟ್ಕೊಡ್ಲೇಬೇಕು, ನಿನ್ನ ಒಂದು ಕೈ ನೋಡ್ಕೋತೀವಿ ನೋಡ್ತಾ ಇರು ಎನ್ನುತ್ತಾ ಮೇಜಿನ ಮೇಲಿದ್ದ ಫ್ಲವರ್ ವಾಸ್ ಎತ್ತಿ ಬಿಸಾಕಿ ಕೋಪದಿಂದ ಹಿಂದಿರುಗಿ ಹೋಗುವಾಗ ಅರುಣ ಕಡೆ ತಿರುಗಿ ಬೆರಳು ತೋರಿಸಿ ವಾರ್ನ್ ಮಾಡುತ್ತಾ ಹೋದರು. ಅವರು ನೂಕಿದ ರಭಸಕ್ಕೆ ಸೋಫಾ ಮೇಲೆ ಹೋಗಿ ತಲೆ ಬಡಿದುಕೊಂಡು ಬಿದ್ದಿದ್ದ ಅರುಣ ಅಲ್ಲೇ ಕೂತಳು ಗಾಬರಿಯಿಂದ.
ಅಷ್ಟರಲ್ಲಿ ಓಡಿ ಬಂದ ಪೂಜಾ, ಅರು ನಿಂಗೇನು ಆಗಿಲ್ಲ ತಾನೆ? ಸದ್ಯ ಹೇಗೋ ಪೊಲೀಸ್ಗೆ ಫೋನ್ ಮಾಡಿದ ತಕ್ಷಣ ಬಂದರು, ಇಲ್ಲಾಂದರೆ ನಿನ್ನ ಗತಿ ಏನಾಗ್ತಿತ್ತು? ನಂಗೆ ಗೊತ್ತು ಅರುಣ, ಇದೆಲ್ಲ ಆ ಅಭಯ್ ಗ್ರೂಪ್ಸ್ ಆಫ್ ಇಂಡಸ್ಟ್ರೀಸ್ ಅವರೇ ಮಾಡಿಸ್ತಿರೋದು. ಪ್ರಾಜೆಕ್ಟ್ ಅವನಿಗೆ ಸಿಕ್ಕಿಲ್ಲ ಅಂತ ಮೊದಲಿನಿಂದನೂ ನಿನ್ನ ಮೇಲೆ ಕೆಂಡ ಕಾರ್ತಿದ್ದ. ಈಗ ನೋಡಿದರೆ ರೌಡಿಗಳನ್ನ ಕಳಿಸಿ ಭಯ ಬೀಳಿಸಿ ಪ್ರಾಜೆಕ್ಟ್ ನಿನ್ನ ಕೈನಿಂದ ಅವನು ತಗೊಳ್ಳೋ ಪ್ಲ್ಯಾನ್ ಮಾಡ್ತಿದ್ದಾನೆ. ಇದಕ್ಕೆಲ್ಲ ಏನಾದರೂ ಮಾಡಬೇಕಾರು, ಇಲ್ಲಾಂದರೆ ನಮ್ಮ ಕೆಲಸ ಮಾಡೋಕ್ಕೆ ಅವ್ರು ಬಿಡಲ್ಲ, ಪದೇ ಪದೇ ತೊಂದರೆ ಕೊಡ್ತಾರೆ. ಹ್ಞೂ ಪೂಜಾ, ಮೊದಲು ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಆಯಿತಾ ಎನ್ನುತ್ತಾ ಹಣೆ ಮೇಲಿಂದ ಕೈ ತೆಗೆದಳು. ಹಣೆ ಸ್ವಲ್ಪ ಕಿತ್ತು ರಕ್ತ ಬರುತ್ತಿತ್ತು. ಅಯ್ಯೋ ಅರು, ರಕ್ತ ಬರ್ತಿದೆ ಇರು ಬಂದೆ ಎಂದು ಕಾಟನ್ ತಂದು ರಕ್ತ ಒರೆಸಿ ಪ್ಲಾಸ್ಟರ್ ಹಾಕಿ ಕುಡಿಯಲು ನೀರು ಕೊಟ್ಟು, ಅರುಣ ಈ ವಿಷಯನ ಸೂರ್ಯಂಗೆ ಹೇಳಿದರೆ ಅವರೇ ನೋಡ್ಕೊಳ್ಳಲ್ವಾ? ಪೊಲೀಸ್ ಕೇಸ್ ಅಂತ ಹೋದರೆ ಕೆಲಸಕ್ಕೆ ತೊಂದರೆ ಆಗ್ಬೋದು ನೋಡು, ಯೋಚನೆ ಮಾಡು. ವರುಣ ವಿಷಯದಲ್ಲಿ ಸಹಾಯ ಮಾಡಿದ ಹಾಗೆ ಈ ವಿಷಯದಲ್ಲೂ ಸೂರ್ಯ ಹೆಲ್ಪ್ ಮಾಡ್ಬೋದು. ಬೇಡ ಪೂಜಾ, ಇವರನ್ನು ನೋಡಿದರೆ ಒಳ್ಳೆ ರಾಕ್ಷಸರ ಥರ ಇದ್ದಾರೆ. ಗೊತ್ತಿದ್ದು ಗೊತ್ತಿದ್ದು ಸೂರ್ಯನ ಸಾವಿನ ಬಾಯಿಗೆ ನೂಕೋದು ಸರಿಯಲ್ಲ. ಮೊದಲೇ ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಅಂತಿದ್ರು, ಈಗ ಈ ವಿಷಯ ಗೊತ್ತಾದರೆ ಮತ್ತಷ್ಟು ಗಾಬರಿ ಆಗ್ತಾರೆ. ಇಲ್ಲಿ ನಡೆದಿದ್ದನ್ನು ಯಾರೂ ಸೂರ್ಯಂಗೆ ತಿಳಿಸಬಾರ್ದು, ಗೊತ್ತಾಯ್ತಾ? ರಾಜೇಶ್ಗೂ ಹೇಳಿಬಿಡು. ನೋಡೋಣ, ಪೊಲೀಸ್ ಕಂಪ್ಲೇಂಟ್ ಕೊಡೋದು ಕೊಡೋಣ, ಆಮೇಲೆ ಏನಾಗತ್ತೆ, ಬಂದಿದ್ದನ್ನು ಧೈರ್ಯವಾಗಿ ಎದುರಿಸೋಣ ಆಯಿತಾ? ಸರಿ ನಡೀರಿ, ಕೆಲಸ ನೋಡೋಣ ಎನ್ನುತ್ತಾ ಕ್ಯಾಬಿನ್ ಕಡೆ ಹೊರಟಳು ಅರುಣ. ಅವಳು ಸೂರ್ಯನ ಮೇಲೆ ಇಟ್ಟಿರೋ ಕಾಳಜಿಗೆ ಮನಸ್ಸಲ್ಲೇ ಹೆಮ್ಮೆ ಪಡುತ್ತಾ, ತನಗೆ ಕಷ್ಟ ಬಂದರೂ ಇನ್ನೊಬ್ರಿಗೆ ಕಷ್ಟ ಆಗಬಾರ್ದು ಅಂತ ಯೋಚಿಸೋಕೆ ಅರುಣ ಕೈಯಲ್ಲಿ ಮಾತ್ರ ಸಾಧ್ಯ ಎಂದುಕೊಳ್ಳುತ್ತಾ ಮಿಕ್ಕಿದ ಸ್ಟಾಫ್ಗಳಿಗೆ ಕೆಲಸ ಮಾಡಲು ಸೂಚಿಸಿದಳು ಪೂಜಾ. ಅಷ್ಟರಲ್ಲಿ ರಾಜೇಶ್ ಕೂಡ ಸ್ವಲ್ಪ ಚೇತರಿಸಿಕೊಂಡಿದ್ದರಿಂದ ಸೆಕ್ಯೂರಿಟಿಯನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರೆಯುವುದು. ಧನ್ಯವಾದಗಳು.